ಎಲ್ಲರಿಗೂ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಏಳನೇ ತರಗತಿಯ ಗಣಿತ ಅಧ್ಯಾಯ ನಾಲ್ಕು, ಸರಳ ಸಮೀಕರಣಗಳಂತೇಳಿ ಕರಿತಾವಲ್ಲ, ಇದರ ಒಳಗಡೆ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡನ್ನು ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತಾನೆ. ಹಿಂದಿನ ಎಲ್ಲ ಅಭ್ಯಾಸಗಳನ್ನು ಏನು ಮಾಡಿದ್ನಪ್ಪ ಅಂದ್ರೆ ಈಗಾಗಲೇ ಬಿಡಿಸಿದ್ದೀನಿ, ಎಲ್ಲವೂ ಚಾನಲಲ್ಲಿ ಇದ್ದಾವೆ, ಎಲ್ಲ ವಿಡಿಯೋಗಳು ನೋಡ್ಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ಈ ಅಭ್ಯಾಸದಲ್ಲಿ ನಾವು ಡಿಸ್ಕಸ್ ಮಾಡಿದಾಗ, ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಎಲ್ಲ ಅಭ್ಯಾಸಗಳು ಸಿಗ್ತವೆ. ಫಸ್ಟ್ ಕ್ವಶನ್ಸ್, ಮುಂದಿನವುಗಳಲ್ಲಿ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿರಿ ಅಂತ ಕ್ವಶನ್ಸ್ ಇದಾವೆ. ಹಾಗಾದರೆ ಇಲ್ಲಿ x minus one is equal to zero. ಹಾಗಾದರೆ ಎಕ್ಸ್ ಜಾಗದಲ್ಲಿ ಏನನ್ನು ಹಾಕಿದ್ವಪ್ಪ ಅಂದ್ರೆ ಇಲ್ಲಿ ಜೀರೋ ಆಗ್ತದೆ ಅಂತೇಳಿ ನೋಡಿದಾಗ ಇವೆಲ್ಲ ಎಲ್ಲಿಂದ ಹಿಡಿದು ಎಚ್ ತನ ಲೆಕ್ಕಗಳಿದಾವೆ. ಇಲ್ಲಿ ಒಂದೊಂದು ಒಂದೊಂದು ಅಭ್ಯಾಸದಲ್ಲಿ ನಾನು ಬಿಡಿಸಿದ್ದೀನಿ, ನೀವು ನೋಡ್ಕೊತ ಬರಬೇಕು. ಹಾಗಾದರೆ x minus one is equal to zero ಆದಾಗ ಎರಡೂ ಬದಿಗೆ ನಾವೇನು ಮಾಡಬೇಕಪ್ಪ ಅಂದ್ರೆ ಪ್ಲಸ್ ಒನ್ನನ್ನು ಕೂಡಬೇಕು. ಅವಾಗ ನೋಡ್ರಿ, L H S is equal to R H S ಅಂತೇಳಿ ಕರಿತೀವಿ ಇದನ್ನು. ಇದನ್ನು ಎಲ್ ಎಚ್ ಎಸ್, ಇದು ಆರ್ ಎಚ್ ಎಸ್. ಹಾಗಾದರೆ ಎಕ್ಸ್ ಮೈನಸ್ ಒನ್ ಅದಕ್ಕೇನು ಕೂಡಿಸ್ಬೇಕಂತ ಹೇಳಿದಾನೆ, ಎರಡೂ ಕಡೆ ಪ್ಲಸ್ ಒನ್ ಕೂಡಿಸ್ಬೇಕು. Plus one is equal to zero plus one. ಹಾಗಾದರೆ ಇದು ಪ್ಲಸ್ ಒಂದು ಒಂದು ಮೈ ಒಂದು ಪ್ಲಸ್ ಒನ್ ಒಂದು ಮೈನಸ್ ಒನ್ ಇದು ಕ್ಯಾನ್ಸಲ್ ಆಗ್ತದೆ, ಎಕ್ಸ್ ಉಳಿತದೆ. X is equal to zero plus one ಅಂದ್ರೆ ಒಂದು. ಎಕ್ಸ್ ವ್ಯಾಲ್ಯೂ ಎಷ್ಟಪ್ಪ ಅಂದ್ರೆ ಅಲ್ಲಿ ಒಂದು. ಅಂದರೆ ಇಲ್ಲಿ ಎಕ್ಸ್ ಒಂದು ಇತ್ತಪ್ಪ ಅಂದ್ರೆ ಒಂದು ಪ್ಲಸ್ ಒನ್ ಒಂದರಾಗ ಒಂದು ಹೋದ್ರೆ ಇದೇನಾಗ್ತದಪ್ಪ ಅಂದ್ರೆ ಜೀರೋ ಆಗಿರ್ತದೆ. ಹೀಗಾಗಿ ಎಕ್ಸ್ is equal to ಎಷ್ಟಪ್ಪ ಅಂದ್ರೆ ಒಂದು. Next questions, x plus one ಅಂದರೆ is equal to zero ಆಗಿದೆಯಪ್ಪ ಅಂದ್ರೆ ಎಕ್ಸ್ ವ್ಯಾಲ್ಯೂವಿನೇ ಏನು ಹಾಕಬೇಕು ಅಂತೇಳಿ ನೋಡಿದಾಗ ಎರಡು ಬದಿಗೆ ಮೈನಸ್ ಒಂದನ್ನು ಕಳೆಯಿರಿ. X plus one is equal to zero ಆದಾಗ ಎಕ್ಸ್ ಪ್ಲಸ್ ಒನ್ನ ಇದಕ್ಕೆ ಮೈನಸ್ ಒಂದನ್ನು ಕಳೀರಿ, is equal to ಇದಕ್ಕೂ ಮೈನಸ್ ಎಲ್ ಎಚ್ ಎಸ್ಗೆ ಮೈನಸ್ ಒನ್ ತೊಗೊಂಡು ಕಳೆದ್ರೆ ಆರ್ ಎಚ್ ಎಸ್ಗೂ ಜೀರೋ ಮೈನಸ್ ಒನ್. ಹಾಗಾದರೆ plus one minus one get cancel ಆಗ್ತದೆ, ಎಕ್ಸ್ ಉಳಿತದೆ. ಜೀರೋ ಮೈನಸ್ ಒನ್ ಅಂದ್ರೆ ಮೈನಸ್ ಒನ್. ಎಕ್ಸ್ ಮ ಎಕ್ಸ್ ಇದ್ದಲ್ಲಿ ಮೈನಸ್ ಒನ್, ಒಂದು ಪ್ಲಸ್ ಒನ್ ಒಂದು ಮೈನಸ್ ಒನ್ ಇತ್ತಂದ್ರೆ ಏನಾಗ್ತೈತೆ ಆನ್ಸರ್ ಜೀರೋ ಆಗ್ತೈತಿ. ಹಾಗಾದರೆ C x minus one is equal to five ಅಂತಿದೆ. ಹಾಗಾದರೆ ಎಕ್ಸ್ ಮೈನಸ್ ಒನ್ಕ ನಾವೇನು ಮಾಡ್ಬೇಕಪ್ಪ ಅಂದರೆ ಎರಡೂ ಬದಿಗೆ ಪ್ಲಸ್ ಒನ್ನ ಆ್ಯಡ್ ಮಾಡಬೇಕು. Plus one is equal to five plus plus one. ಈ plus one minus one get cancel ಆಗ್ತದೆ, ಎಕ್ಸ್ is equal to ಐದು ಒಂದು ಆರು. ಇಲ್ಲಿ ಆರು ಇತ್ತಪ್ಪ ಅಂದ್ರೆ ಆರಾಗ ಒಂದು ಕಳೆದ್ರೆ ಐದು ಬರ್ತದಲ್ಲ. ಈ ಥರ ಸಮೀಕರಣಗಳನ್ನು ನಾವು ಈ ಥರ ಬಿಡಿಸ್ಕೊತಾ ಹೋಗ್ಬೇಕು. ನೆಕ್ಸ್ಟ್ ಕ್ವಶನ್ಸ್ ಡಿ ಏನಿದೆಯಪ್ಪ ಅಂದ್ರೆ ಎಕ್ಸ್ ಪ್ಲಸ್ ಏನಿದೆಯಪ್ಪ ಅಂದ್ರೆ ಸಿಕ್ಸ್ is equal to ಏನಾಗಿದೆಪ್ಪ ಅಂದ್ರೆ ಟೂ ಆಗಿದೆ. ಟೂ ಆಗ್ಬೇಕಪ್ಪ ಅಂದ್ರೆ ಎಕ್ಸ್ ಪ್ಲಸ್ ಮೈನಸ್ ಸಿಕ್ಸ್ನ ಮಾಡ್ಬೇಕಿಲ್ಲಿ, is equal to two. Next ಏನಪ್ಪ ಅಂದ್ರೆ ಇಲ್ಲಿ ಮೈನಸ್ ಸಿಕ್ಸ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಮೈನಸ್ ಸಿಕ್ಸ್ನ ಮಾಡಬೇಕು. ಎಕ್ಸ್ ಎಕ್ಸ್ ಗೆಟ್ ಕ್ಯಾನ್ಸಲ್ ಆಗ್ತದೆ, ಎಕ್ಸ್ is equal to ಆರಾಗಿ ಎರಡು ಕಳೆದ್ರೆ ನಾಲ್ಕು ಮೈನಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ y minus four is equal to minus seven ಅಂತಿದೆ. ಹಾಗಾದರೆ ಇಲ್ಲಿ ಮೈನಸ್ ಫೋರ್ ಇದೆ ಅಂತಂತಂದಾಗ ಪ್ಲಸ್ ಫೋರ್ಲಿಂತ ಏನು ಮಾಡಕಪ್ಪ ಅಂದ್ರೆ ನೀವು ಕಳಿಬೇಕು ಅದನ್ನು.
ಹಾಗಾದರೆ ವೈ ಇಲ್ಲಿ ಮೈನಸ್ ಫೋರ್ ಇದೆ, ಪ್ಲಸ್ ಫೋರ್. ಹಾಗಾದರೆ ಎರಡು ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ plus four plus plus four ಲೆಂತನ್ನು ಕೂಡಿಸ್ಬೇಕು. Y plus four plus one minus four get cancel ಆಗ್ತದೆ. ವೈ is equal to ಏಳರ ನಾಲ್ಕು ಕಳೆದ್ರೆ ಮೂರು. Next y minus four is equal to four ಇದೆ. ಇಲ್ಲಿ ಫೋರ್ ಮೈನಸ್ ಫೋರ್ ಇದೆಯಪ್ಪ ಅಂದ್ರೆ ಪ್ಲಸ್ ಫೋರ್ ಲಿಂತ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಎರಡು ಸೈಡ ಕೂಡಿಸ್ಕೋಬೇಕು. ಈಗ ಅವಾಗ ಮೈನಸ್ ಫೋರ್ ಪ್ಲಸ್ ಫೋರ್ ಹೋಗ್ತದೆ, ವೈ ಉಳಿತದೆ, ನಾಲ್ಕು ನಾಲ್ಕು ಎಂಟು ಆಗ್ತದೆ. ನೆಕ್ಸ್ಟ್ ಇಲ್ಲಿ y plus four is equal to four ಇತ್ತಿದೆ. ಇಲ್ಲಿ ಪ್ಲಸ್ ಫೋರ್ ಇತ್ತಪ್ಪ ಅಂದ್ರೆ ನೀವು ಮೈನಸ್ ಫೋರ್ ಲಿಂತ್ರನ ಅದನ್ನು ಕ್ಯಾನ್ಸಲ್ ಮಾಡಬೇಕು. Plus four minus four get cancel ಆಗ್ತದೆ, ವೈ ಉಳಿತದೆ. ಫೋರ್ ಮೈನಸ್ ಫೋರ್ ಅಂದರೆ ಜೀರೋ. ನೆಕ್ಸ್ಟ್ ಎಚ್ ಏನಿದೆಯಪ್ಪ ಅಂತೇಳಿ ನೋಡಿದಾಗ ವೈ ಪ್ಲಸ್ ಫೋರ್ ಇದೆ. ವೈ ಪ್ಲಸ್ ಫೋರ್ ಇತ್ತಪ್ಪ ಅಂತಂತಂದಾಗ ವೈ ಇಲ್ಲಿ ಪ್ಲಸ್ ಫೋರ್ ಇತ್ತಪ್ಪ ಅಂದ್ರೆ ನೀವು ಮೈನಸ್ ಫೋರ್ಲಿಂತ ಎರಡು ಕಡೆ ಏನು ಮಾಡ್ಬೇಕಪ್ಪ ಅಂದ್ರೆ ಕಳಿಬೇಕಾಗ್ತದೆ. ಒಂದು ಪ್ಲಸ್ ಫೋರ್ ಒಂದು ಮೈನಸ್ ಫೋರ್ ಹೋಗ್ತದೆ. Y is equal to minus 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 ಎರಡು ಕೂಡ್ತವೆ, ಮೈನಸ್ ಎಂಟು. ಇದು ರೈಟ್ ಆನ್ಸರ್ ಆಗ್ತದೆ. ಇದು ಫಸ್ಟ್ ಕ್ವಶನ್ಸ್ಗೆ ಆನ್ಸರ್. ಇನ್ನು ಕ್ವಶನ್ ನಂಬರ್ ಟೂ ಒಳಗಡೆ ಏನಿದಾವಪ್ಪ ಅಂತೇಳಿ ನೋಡಿದಾಗ, ಈ ಮುಂದಿನವುಗಳಲ್ಲಿ ಚರಾಕ್ಷರವನ್ನು ಪ್ರತ್ಯೇಕಗೊಳಿಸಲು ಬಳಸುವ ಪ್ರಥಮ ಹಂತವನ್ನು ತಿಳಿಸಿ, ನಂತರ ಸಮೀಕರಣವನ್ನು ಬಿಡಿಸಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ three L is equal to forty two ಅಂತಿದೆ. ಹಾಗಾದರೆ ಇದನ್ನು ನಾವು ಯಾವ ಥರ ಇಲ್ಲಿ ಅಭ್ಯಾಸದಲ್ಲಿ ಬಿಡಿಸ್ಬೇಕು ಅಂತೇಳಿ ನೋಡ್ರಿ ಎಲ್ಲ ಲೆಕ್ಕಗಳನ್ನು. Three L is equal to forty two ಅಪ್ಪ ಅಂತಂತಂದಾಗ ನನಗೆ ಇಲ್ಲಿ ಎದ್ರ ಬೆಲೆ ಬೇಕು? ಎಲ್ ಬೆಲೆ ಬೇಕು. ಹಾಗಾದ್ರೆ ಎಲ್ ಜೊತೆ ಏನಿದೆಯಪ್ಪ ಅಂದ್ರೆ ತ್ರೀ ಇದೆ. ಹಾಗಾದರೆ ತ್ರೀ ಎಲ್ ಜೊತೆ ಇರೋ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ನನಗೆ ಈ ಎದ್ರಲೇನ ಭಾಗಾಕಾರ ಮಾಡ್ಬೇಕಪ್ಪ ಅಂದ್ರೆ ತ್ರೀಲೇನ ಭಾಗಾಕಾರ ಮಾಡ್ಬೇಕು. ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ಉಳಿತದೇನಲ್ಲಿ ಎಲ್ ಉಳಿತೈತಿ. ಎಲ್ is equal to ಇಲ್ಲಿ ತ್ರೀಲೆ ಭಾಗಾಕಾರ ಮಾಡಿದ್ರೆ ಅಂದ್ರೆ ಬೋತ್ ಸೈಡ್ ಎಲ್ ಎಚ್ ಎಸ್ಕ ಆರ್ ಎಚ್ ಎಸ್ಕ ಮೂರು ಲೆಂತ್ರನ ಭಾಗಾಕಾರ ಮಾಡಬೇಕು. ಮೂರು ಒಂದೇ ಮೂರು, ಮೂರು ಒಂದೇ ಮೂರು, ಇನ್ನು ಒಂದು ಉಳಿತದ, ಅದು ಹನ್ನೆರಡು ಆಯ್ತು. ಮೂರು ನಾಲ್ಕಲೆ ಹನ್ನೆರಡು. ಹಾಗಾದರೆ ಎಲ್ is equal to ಹದಿನಾಲ್ಕು. ಎರಡೂ ಬದಿಗೆ ಮೂರರಿಂದ ನಾವು ಭಾಗಿಸ್ಬೇಕು. ಇಲ್ಲಿ ಇಲ್ಲಿ b minus two is equal to six ಇದೆ. ಇದು ಆಲ್ರೆಡಿ ಭಾಗಾಕಾರ ರೂಪದಲ್ಲಿದೆ. ಕೆಳಗಡೆ ಬಿ ಜೊತೆ ಏನಿದೆಯಪ್ಪ ಅಂದರೆ ಎರಡಿದೆ. ಈ ಎರಡು ಭಾಗಾಕಾರ ರೂಪದಲ್ಲಿದೆಯಪ್ಪ ಅಂದ್ರೆ ನಾವು ಗುಣಾಕಾರ ಮಾಡ್ಬೇಕು. ಯಾರು ಕ್ಯಾನ್ಸಲ್ ಆಗ್ಬೇಕಂದ್ರೆ ಬಿ ಬೈ ಟು. ಇದಕ್ಕೂ ಟೂಲೆ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಇದಕ್ಕೂ ಟೂಲೆ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಎರಡು ಎರಡು ಗೆಟ್ ಕ್ಯಾನ್ಸಲ್ ಆಗ್ತದೆ, ಬಿ ಉಳಿತದೆ, ಆರು ಏಳೆ ಹನ್ನೆರಡು. Next p by four same as it is. ಇಲ್ಲಿ ಪಿ ಜೊತೆ ಇರುವ ಸೆವೆನ್ ಕ್ಯಾನ್ಸಲ್ ಆಗಬೇಕಪ್ಪ ಅಂದ್ರೆ ಇದು ಭಾಗಾಕಾರ ರೂಪ ಇತ್ತಪ್ಪ ಅಂದ್ರೆ ಗುಣಾಕಾರ ಮಾಡ್ಬೇಕು. ಏಳು ಏಳು ಗೆಟ್ ಕ್ಯಾನ್ಸಲ್ ಆಗ್ತದೆ, ಪಿ is equal to ನಾಲ್ಕು ಏಳು ಇಪ್ಪತ್ತ ಎಂಟು. Four x is equal to twenty five. X ಜೊತೆ ಇರೋ ಫೋರ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ ಇದು ಇಂಟು ಇತ್ತಪ್ಪ ಅಂದ್ರೆ ಭಾಗಾಕಾರ ಮಾಡಬೇಕು, ಭಾಗಾಕಾರ ಇತ್ತಪ್ಪ ಅಂದ್ರೆ ಇಂಟು ಮಾಡ್ಬೇಕು. ಇಷ್ಟೇ ಕಾನ್ಸೆಪ್ಟ್ನ ನೆನಪಿಟ್ಕೊಡ್ರಿ. ನಾಲ್ಕು ನಾಲ್ಕು ಗೆಟ್ ಕ್ಯಾನ್ಸಲ್, ಎಕ್ಸ್ ಉಳಿತದೆ, ನಾಲ್ಕು ಒಂದೇ ನಾಲ್ಕು. ಇದು ಇಪ್ಪತ್ತೈದು ಭಾಗಾಕಾರ ಆಗಲಿಲ್ಲಪ್ಪ ಅಂದ್ರೆ ಇಪ್ಪತ್ತೈದು ಬಾಯ್ ನಾಲ್ಕು ಅಷ್ಟೇ ಇದನ್ನ ಇಟ್ಬಿಡ್ರಿ. Next eight y is equal to thirty six ಅಂತಿದೆ. Eight y thirty six y ಜೊತೆ ಇರುವ ಎಂಟು ಕ್ಯಾನ್ಸಲ್ ಆಗ್ಬೇಕು ನನಗೆ. ಎರಡೂ ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ ಎಂಟರಲ್ಲೇ ಭಾಗಾಕಾರ ಮಾಡ್ರಿ. ಎಂಟು ಎಂಟು ಗೆಟ್ ಕ್ಯಾನ್ಸಲ್ ಆಗ್ತದೆ, ವೈ ಉಳಿತದೆ. ಅವಾಗ ಮೂವತ್ತಾರು ಬೈ ಎಂಟು. ಇದನ್ನು ಕಡ್ತಾ ಹೊಡಿತಿದ್ರು ಕಡ್ತಾ ಹೊಡಿಬಾರ್ದು. ನಾಲ್ಕು ಏಳು ಎಂಟು, ನಾಲ್ಕು ಒಂಬತ್ತಲೆ ಮೂವತ್ತಾರು, ಒಂಬತ್ತು ಬೈ ಎರಡು ಅಂತೂ ಕೂಡ ಆನ್ಸರ್ನ ಇಡ್ಬೋದು. ನೆಕ್ಸ್ಟ್ Z by three is equal to five four ಇದೆ. ಹಾಗಾದರೆ ಈ ಜೆಡ್ ಜೊತೆ ಇರೋ ತ್ರೀ ಕ್ಯಾನ್ಸಲ್ ಆಗ್ಬೇಕು. ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಜೆಡ್ ಬೈ ತ್ರೀ ತ್ರೀ ಇದು ಡಿವೈಡೆಡ್ ಬೈ ಇದೆ. ಡಿವೈಡೆಡ್ ಬೈ ತಪ್ಪ ಅಂದ್ರೆ ಇಂಟು ಮಾಡಬೇಕು. ಇಲ್ಲಿ ಮೂರು ಇಲ್ಲಿ ಮೂರು ಗೆಟ್ ಕ್ಯಾನ್ಸಲ್ ಆಗ್ತದೆ, ಜೆಡ್ ಉಳಿತದೆ. ಹದಿನೈದು ಬೈ ಸಾರಿ ಅದು ಏನಾಗಿತ್ತಪ್ಪ ಅಂದ್ರೆ ಐದು ಬೈ ನಾಲ್ಕು ಅಂತಿದೆ, ಇನ್ನು ಹದಿನೈದು ಬೈ ನಾಲ್ಕು ಇದೆ ಅಂತಿದೆ ಕ್ವಶನ್ ಕ್ವಶನ್ಸ್ ಒಳಗಡೆ ಐದು ಬೈ ನಾಲ್ಕು ಅಂತಿನೇ ಇದೆ ಅದು, ಸಾರಿ ಇದು ಐದು ಬೈ ನಾಲ್ಕು ಅಂತಿದೆ. ಅವಾಗ ನೀವೇನು ಮಾಡಬೇಕಪ್ಪ ಅಂದ್ರೆ ಐದು ಬೈ ನಾಲ್ಕು ಇಂಟು ಮೂರು ಮಾಡಬೇಕು. ಜೆಡ್ is equal to ಐದು ಮೂರಲೆ ಮೇಲಿನ ಸಂಖ್ಯೆನ ಗುಣಿಸ್ಬೇಕು. ಐದು ಮೂರಲೆ ಹದಿನೈದು, ಕೆಳಗಡೆ ಇಲ್ಲಿ ನಾಲ್ಕು ಇದೆಯಪ್ಪ ಅಂದ್ರೆ ನಾಲ್ಕು. ಜೆಡ್ is equal to ಹದಿನೈದು ಬೈ ನಾಲ್ಕು ಅಂತೇಳಿ ನೀವು ಆನ್ಸರ್ನ ಬರೀರಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಜಿ ಎ ಬೈ ಏನಿದೆಯಪ್ಪ ಅಂತಂತಂದಾಗ ಐದಿದೆ, is equal to seven by fifteen ಅಂತಿದೆ. ಹಾಗಾದರೆ ನನಗೆ ಇಲ್ಲಿ ಏನು ಕಂಡುಹಿಡಿಬೇಕಾಗಿತ್ತು, ಎ ಬೆಲೆ ಕಂಡುಹಿಡಿಬೇಕು. ಎ ಜೊತೆ ಇರೋ ಫೈವ್ ಕ್ಯಾನ್ಸಲ್ ಹಾಕೊಂಡು ಡಿವೈಡೆಡ್ ಬೈ ತಪ್ಪ ಅಂದ್ರೆ ಗುಣಾಕಾರ ಮಾಡ್ಬೇಕು. ಐದು ಐದು ಗೆಟ್ ಕ್ಯಾನ್ಸಲ್ ಆಗ್ತದೆ. ಏಳು ಇಂಟು ಹದಿನೈದಕ್ಕೆ ಇಲ್ಲಿ ಐದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಅಂದ್ರೆ ಇದಕ್ಕೂ ಐದರಲ್ಲೇ ಐದು ಒಂದಲೇ ಐದು, ಐದು ಮೂರಲೆ ಹದಿನೈದು, A is equal to seven by three. Twenty t is equal to minus ten ಅಂತಿದೆ. Twenty t is equal to minus ten ಅಪ್ಪ ಅಂತಂತಂದಾಗ ಟಿ ಜೊತೆ ಇರೋ ಟ್ವೆಂಟಿ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದರೆ ಎರಡು ಸೈಡ್ ಟ್ವೆಂಟಿಲೇ ಭಾಗಾಕಾರ ಮಾಡಬೇಕು. ಟ್ವೆಂಟಿ ಟ್ವೆಂಟಿ ಗೆಟ್ ಕ್ಯಾನ್ಸಲ್ ಆಗ್ತದೆ, ಟಿ ಉಳಿತದೆ. ಹತ್ತೊಂದೇ ಹತ್ತು, ಹತ್ತೆರಡೆ ಇಪ್ಪತ್ತು, ಎಂಥ ಇಪ್ಪತ್ತಪ್ಪ ಅಂದ್ರೆ ಮೈನಸ್ ಹತ್ತೊಂದೇ ಹತ್ತು, ಹತ್ತೆರಡೆ ಇಪ್ಪತ್ತು, ಮೈನಸ್ ಒನ್ ಬೈ ಟು. ಇನ್ನು ಕ್ವಶನ್ ನಂಬರ್ ಮೂರು, ಚರಾಕ್ಷರಗಳನ್ನು ಪ್ರತ್ಯೇಕಗೊಳಿಸುವ ಹಂತಗಳನ್ನು ತಿಳಿಸಿ ನಂತರ ಸಮೀಕರಣವನ್ನು ಬಿಡಿಸ್ರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ three n minus two is equal to forty six ಅಂತಿದೆ. ಇದನ್ನು ನಾವು ಯಾವ ಥರ ಬಿಡಿಸ್ಕೊತ ಬರ್ಬೇಕು ನೋಡ್ರಿ. ಇಲ್ಲಿ three n minus two is equal to forty six ಹಂತ ಒಂದು, ಎರಡು ಬದಿಗೆ ಎರಡನ್ನು ಏನು ಮಾಡಬೇಕಪ್ಪ ಅಂದ್ರೆ ಕೂಡಿಸ್ಬೇಕು. ಇಲ್ಲಿ ತ್ರೀ ಎನ್ ಮೈನಸ್ ಟು ಅಂದರೆ ಇಲ್ಲಿ three n minus two is equal to forty six ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ತ್ರೀ ಎನ್ ಇಲ್ಲಿ ಮೈನಸ್ ಟು ಇತ್ತಪ್ಪ ಅಂದ್ರೆ ಪ್ಲಸ್ ಟೂ ಅಂತ ಏನು ಮಾಡಬೇಕಪ್ಪ ಅಂದ್ರೆ ಕೂಡಿಸ್ಕೋಬೇಕು. Is equal to forty ಸಿಕ್ಸ್ಗೆ plus ಟೂನ ಕೂಡಿಸ್ರಿ. ಅವಾಗ three n is equal to plus two minus two get cancel ಆಗ್ತದೆ. Three n is equal to forty ನಲ್ವತ್ತಾರು ಒಂದೆರಡು ನಲ್ವತ್ತೆಂಟು ಆಗ್ತದೆ. ಈಗ ಹಂತ ಎರಡು ಏನಪ್ಪ ಅಂದ್ರೆ ಎನ್ ಜೊತೆ ಇರೋ ತ್ರೀ ಕ್ಯಾನ್ಸಲ್ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಅಂತ ಹೇಳ್ತೀನಿ ಆಗಲೇ. ಎನ್ ಜೊತೆ ಇರೋ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಮೂರಲ್ಲೇ ಭಾಗಾಕಾರ ಮಾಡ್ಬೇಕು. ಅವಾಗ ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ಎನ್ ಉಳಿತದೆ. ಅವಾಗ ಮೂರು ಒಂದೇ ಮೂರು, ಮೂರು ಒಂದೇ ಮೂರು. ನೆಕ್ಸ್ಟ್ ಇಲ್ಲಿ ಒಂದು ಉಳಿತದೆ, ಹದಿನೆಂಟು ಹಾಕಿದ್ರೆ ಮೂರು ಆರ್ಲೆ ಹದಿನೆಂಟು, ಎನ್ is equal to ಹದಿನಾರು ಆಗ್ತದೆ. ನೆಕ್ಸ್ಟ್ ಫೈವ್ ಎಮ್ ಪ್ಲಸ್ ಏನಿದೆಯಪ್ಪ ಅಂತಂತಂದಾಗ ಸೆವೆಂಟೀನ್ ಇದೆ. ಹಾಗಾದ್ರೆ ಇಲ್ಲಿ ಪ್ಲಸ್ ಸೆವೆನ್ ಇರುವುದರಿಂದ ನೀವು ಇದನ್ನು ಮ್ಯಾಚ್ ಇದನ್ನು ಏಳು ಕಳಿಬೇಕಪ್ಪ ಅಂದ್ರೆ ಮೈನಸ್ ಏಳು ಅಂತ ಎರಡು ಸೈಡು ಬಾ ಕಳಿಬೇಕು. Five m plus seven minus seven, ಅವಾಗ plus seven minus seven get cancel ಆಗ್ತದೆ. ಇಲ್ಲಿ ಈಕ್ವಲ್ ಟು ಹದಿನೇಳು ಐತಲ್ಲ, ಇಲ್ಲಿ ಮೈನಸ್ ಸೆವೆನ್ ಕಳೆದ್ರೆ ಅಂದ್ರೆ ಇಲ್ಲಿ ಕೂಡ ಮೈನಸ್ ಸೆವೆನ್. ಹಾಗಾದರೆ ಐದು ಎಮ್ ಈಕ್ವಲ್ ಟು ಹದಿನೇಳರಾಗ ಏಳು ಕಳೆದ್ರೆ ಹತ್ತು ಉಳಿತದೆ. ಅವಾಗ ಎಮ್ ಜೊತೆ ಇರೋ ಐದು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡಬೇಕಪ್ಪ ಅಂದ್ರೆ ಐದರಲ್ಲೇ ಭಾಗಾಕಾರ ಮಾಡ್ಬೇಕು. ಐದು ಒಂದೇ ಐದು, ಐದು ಎರಡೇ ಹತ್ತು. ಹಾಗಾದ್ರೆ ಎಮ್ ಈಕ್ವಲ್ ಟು ಟು.
ನೆಕ್ಸ್ಟ್ ಟ್ವೆಂಟಿ ಪಿ, ಹೌದಾ? Twenty p by three is equal to forty ಇದೆ. ಅದು ಪಿ ಜೊತೆ ಇರುವ ಟ್ವೆಂಟಿ ಬೈ ತ್ರೀ ಕ್ಯಾನ್ಸಲ್ ಆಗಬೇಕು. ಟ್ವೆಂಟಿ ಬೈ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಈ ಟ್ವೆಂಟಿ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ ತ್ರೀಲೆ ಮಲ್ಟಿಪ್ಲಿಕೇಶನ್ಸ್ನ ಮಾಡಬೇಕು. ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ಟ್ವೆಂಟಿ ಪಿ ಉಳಿತದೆ. ನಲ್ವತ್ತ್ಮೂರಲೆ ನೂರ ಇಪ್ಪತ್ತು. ಅವಾಗ ಪಿ ಜೊತೆ ಇರೋ ಟ್ವೆಂಟಿ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ನಾವು ಏನು ಮಾಡ್ಬೇಕಪ್ಪ ಅಂದರೆ ಎರಡು ಸೈಡ್ ಇಪ್ಪತ್ತಲ್ಲೇ ಭಾಗಾಕಾರ ಮಾಡ್ಬೇಕು. ಇಪ್ಪತ್ತು ಇಪ್ಪತ್ತು ಗೆಟ್ ಕ್ಯಾನ್ಸಲ್ ಆಗ್ತದೆ, ಪಿ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತಾರಲೆ ನೂರ ಇಪ್ಪತ್ತು, p is equal to six. Next three p by ten is equal to six ಅಂತಿದೆ. ಅವಾಗ ಈ ತ್ರೀ ಪಿ ಜೊತೆ ಇರುವ ಕೆಳಗಡೆ ಇರುವಂಥ ಟೆನ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ ಹತ್ತರಲ್ಲೇ ಗುಣಾಕಾರ ಮಾಡಬೇಕು. ಹತ್ತು ಹತ್ತು ಗೆಟ್ ಕ್ಯಾನ್ಸಲ್ ಆಗ್ತದೆ, ತ್ರೀ ಪಿ ಉಳಿತದೆ. ಹತ್ತಾರಲೆ ಅರವತ್ತು. ಪಿ ಜೊತೆ ಇರೋ ಮೂರು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಮೂರಲೆ ಭಾಗಾಕಾರ ಮಾಡಬೇಕು. ಮೂರು ಮೂರು ಗೆಟ್ ಕ್ಯಾನ್ಸಲ್ ಆಗ್ತದೆ, ಪಿ ಉಳಿತದೆ. ಮೂರು ಒಂದಲೇ ಮೂರು, ಮೂರು ಇಪ್ಪತ್ತಲೆ ಅರವತ್ತು. ಓಕೆ, ಇನ್ನು ಕ್ವಶನ್ ನಂಬರ್ ನಾಲ್ಕು, ಮುಂದಿನ ಸಮೀಕರಣಗಳನ್ನು ಬಿಡಿಸ್ರಿ ಅಂತ ಕ್ವಶನ್ಸ್ ಇದೆ. ಕ್ವಶನ್ ನಂಬರ್ ಎ ಲಿಂತ ಹಿಡಿದು ಎಲ್ ತನ ಕ್ವಶನ್ಸ್ಗಳು ಇದಾವೆ. Ten p is equal to hundred ಅಂತಿದೆ. ಹಾಗಾದರೆ ಈ ಟೆನ್ ಪಿ ಇಲ್ಲಿದೆ ನೋಡ್ರಿ, ten p is equal to hundred ಅಂತಿದೆ. ಹಾಗಾದರೆ ಪಿ ಜೊತೆ ಇರುವ ಟೆನ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಏನು ಮಾಡ್ಬೇಕಂತ ಹೇಳಿದೀವಿ. ಪಿ ಜೊತೆ ಇರುವ ಟೆನ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಟೆನ್ಲೆ ಡಿವೈಡೆಡ್ ಬೈ ಮಾಡಬೇಕು. ಟೆನ್ ಟೆನ್ can cancel ಆಗ್ತದೆ, ಪಿ ಹತ್ತೊಂದಲೇ ಹತ್ತು, ಹತ್ತತ್ತಲೆ ನೂರು, p is equal to ten. Next B ಒಳಗಡೆ ten p plus ten is equal to hundred ಅಂತಿದೆ. ಹಾಗಾದರೆ ಇಲ್ಲಿ ಹತ್ತು ಇದೆಯಪ್ಪ ಅಂತ ಈ ಹತ್ತು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ನಾ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಪ್ಲಸ್ ಇತ್ತಪ್ಪ ಅಂದ್ರೆ ಮೈನಸ್ ಹತ್ತಲೇನೆ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ ಮೈನಸ್ ಹತ್ತಲೇನೆ ನಾವು ಕ್ಯಾನ್ಸಲ್ ಮಾಡಬೇಕು. Ten p is equal to plus ಹತ್ತು ಮೈನಸ್ ಹತ್ತು ಗೆಟ್ ಕ್ಯಾನ್ಸಲ್ ಆಗ್ತದೆ, ಟೆನ್ ಪಿ ಉಳಿತದೆ. ನೂರು ಒಳಗಡೆ ಹತ್ತು ಕಳೆದ್ರೆ ತೊಂಬತ್ತು. ಪಿ ಜೊತೆ ಇರುವ ಈ ಹತ್ತು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಹತ್ತರಲ್ಲೇ ಭಾಗಾಕಾರ ಮಾಡಬೇಕು. ಹತ್ತು ಹತ್ತು ಗೆಟ್ ಕ್ಯಾನ್ಸಲ್ ಆಗ್ತದೆ, ಪಿ ಉಳಿತದೆ. ಇದೊಂದು ಜೀರೋ ಇದೊಂದು ಜೀರೋ ತೆಗೆದ್ರೆ ಅಥವಾ ಹತ್ತೊಂದು ಹತ್ತು ಹತ್ತೊಂಬತ್ತಲೆ ತೊಂಬತ್ತು, ಪಿ is equal to ಒಂಬತ್ತು. Next p by four is equal to five ಅಂತಿದೆ. ಹಾಗಾದರೆ ಇವಾಗ ಪಿ ಜೊತೆ ಇರುವ ಕೆಳಗಡೆ ಇರುವಂಥ ನಾಲ್ಕು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ನಾಲ್ಕರಲ್ಲೇ ಮಲ್ಟಿಪ್ಲಿಕೇಶನ್ಸ್, ಇಲ್ಲಿ ಭಾಗಾಕಾರ ಇತ್ತಪ್ಪ ಅಂದ್ರೆ ಗುಣಾಕಾರ, ಇಲ್ಲಿ ನಾಲ್ಕರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆರ್ ಎಚ್ ಎಸ್ಗೂ ನಾಲ್ಕರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ನಾಲ್ಕು ನಾಲ್ಕು ಗೆಟ್ ಕ್ಯಾನ್ಸಲ್ ಆಗ್ತದೆ, ಪಿ is equal to ಐದು ನಾಲ್ಕಲೆ ಇಪ್ಪತ್ತು. Minus p is equal to p by three is equal to five ಅಂತಿದೆ. ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಬೋತ್ ಸೈಡ್ ತ್ರೀಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ಮೈನಸ್ ಪಿ ಉಳಿತದೆ. ಐದು ಮೂರಲೆ ಹದಿನೈದು ಮೈನಸ್ ಹದಿನೈದು. Next questions, three p is equal to ಏನಿದೆಯಪ್ಪ ಅಂದ್ರೆ ಸಿಕ್ಸ್ ಅಂತಿದೆ. ಹಾಗಾದರೆ ಈ p three p by four ಇದೆಯಪ್ಪ ಅಂದ್ರೆ ಈ ಫೋರ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಏನು ಮಾಡಬೇಕಪ್ಪ ಅಂದ್ರೆ ನಾಲ್ಕರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. ಅಥವಾ ಇದನ್ನು ಇದಕ್ಕಿಂತ ಈಸಿಯಾಗಿ ಇನ್ನೊಂದು ಸತ ಸ್ಟೆಪ್ ಮಾಡಬಾರ್ದಪ್ಪ ಅಂದ್ರೆ ತ್ರೀ ಬೈ ಪಿ ಜೊತೆ ಇರೋ ತ್ರೀ ಬೈ ಫೋರ್ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಇದರ ತ್ರೀ ಬೈ ಫೋರ್ ವಿತ್ ಕ್ರಮ ಏನಪ್ಪ ಅಂದ್ರೆ ಫೋರ್ ಬೈ ತ್ರೀ ಅಂದರೆ ಫೋರ್ ಮೇಲೆ ಹೋಗ್ತದೆ ತ್ರೀ, ಅವಾಗ ಫೋರ್ ಫೋರ್ ಗೆಟ್ ಕ್ಯಾನ್ಸಲ್ ಆಗ್ತದೆ, ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ಪಿ ಉಳಿತದೆ. ಇದ್ರ ವ್ಯುತ್ಕ್ರಮ ಮಾಡಿರಪ್ಪ ಅಂದ್ರೆ ಇದಕ್ಕೂ ವ್ಯುತ್ಕ್ರಮ ಮಾಡಬೇಕು. ಮೂರೊಂದೇ ಮೂರು, ಮೂರೆರಡೇ ಆರು, ನಾಲ್ಕು ಏಳೆ ಎಂಟು. Next three s is equal to minus nine ಅಂತಿದೆ. ಎಸ್ ಜೊತೆ ಇರುವ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ತ್ರೀಲೇ ಭಾಗಾಕಾರ ಮಾಡಬೇಕು. ಅವಾಗ ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ. ಮೂರೊಂದಲೇ ಮೂರು, ಮೂರು ಮೂರಲೆ ಒಂಬತ್ತು, ಮೈನಸ್ ಒಂಬತ್ತು ಇದರ ಆನ್ಸರ್ ಆಗ್ತದೆ. ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ. Three S plus twelve is equal to ಏನಿದೆಪ್ಪ ಅಂದ್ರೆ ಜೀರೋ ಅಂತಿದೆ. ತ್ರೀ ಎಸ್ ಪ್ಲಸ್ ಟ್ವೆಲ್ ಅಂದರೆ ಟ್ವೆಲ್ ಜೊತೆ ಇರೋ ಇಲ್ಲಿ ಪ್ಲಸ್ ಟ್ವೆಲ್ ಇದೆಯಪ್ಪ ಅಂದ್ರೆ ಮೈನಸ್ ಟ್ವೆಲ್ ಏನು ಮಾಡ್ಕಪ್ಪ ಅಂದ್ರೆ ಎರಡು ಸೈಡು ಕ್ಯಾನ್ಸಲ್ ಮಾಡಬೇಕು. Three S plus twelve minus twelve get cancel ಆಗ್ತದೆ. ತ್ರೀ ಎಸ್ is to ಏನಿದೆಪ್ಪ ಅಂದ್ರೆ ಜೀರೋ ಮೈನಸ್ ಟ್ವೆಲ್ ಅಂದ್ರೆ ಮೈನಸ್ ಟ್ವೆಲ್ ಆಗ್ತದೆ. ಎಸ್ ಜೊತೆ ಇರುವ ಈ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ತ್ರೀಲೇ ಭಾಗಾಕಾರ ಮಾಡಿರಿ. ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ. ಎಸ್ is to ಮೂರು ಒಂದಲೇ ಮೂರು, ಮೂರು ನಾಲ್ಕಲೆ ಹನ್ನೆರಡು, ಮೈನಸ್ ಹನ್ನೆರಡು. Three S is to zero ಅಪ್ಪ ಅಂದರೆ ಎಸ್ ಜೊತೆ ಇರುವ ತ್ರೀ ಕ್ಯಾನ್ಸಲ್ ಆಗ್ಬೇಕಂದ್ರೆ ಬೋತ್ ಸೈಡ್ ತ್ರೀಲೇ ನಾವು ಭಾಗಾಕಾರ ಮಾಡಬೇಕು. ತ್ರೀ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ. ಎಸ್ ಯಾವುದೇ ಒಂದು ಸಂಖ್ಯೆಗೆ ಜೀರೋಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಜೀರೋ ಬರ್ತದೆ. S is to zero. Next two ಏನಿದೆಯಪ್ಪ ಅಂತಂತಂದಾಗ ಕ್ಯೂ ಮೈನಸ್ ಸಿಕ್ಸ್ ಅಂತಿದೆ. ಹೌದಾ? Sorry, two Q is to six ಅಂತಿದೆ. ಆ ಟೂ ಕ್ಯೂ ಜೊತೆ ಇರುವ ಟೂ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಟೂ ಟೂಲೆ ಭಾಗಾಕಾರ ಮಾಡಬೇಕು. ಟೂ ಟೂ ಗೆಟ್ ಕ್ಯಾನ್ಸಲ್ ಆಗ್ತದೆ. ಕ್ಯೂ is to ಎರಡು ಒಂದೇ ಎರಡು, ಎರಡು ಮೂರಲೆ ಆರು. ನೆಕ್ಸ್ಟ್ ಏನಿದೆ ನೋಡ್ರಿ, ಟೂ ಕ್ಯೂ ಮೈನಸ್ ಸಿಕ್ಸ್ ಅಂತಿದೆ. Two Q minus six is to zero ಅಪ್ಪ ಅಂದ್ರೆ ಟೂ ಕ್ಯೂ ಇಲ್ಲಿ ಮೈನಸ್ ಸಿಕ್ಸ್ ಇದೆಪ್ಪ ಅಂದ್ರೆ ಪ್ಲಸ್ ಸಿಕ್ಸ್ಲೆ ಏನು ಮಾಡಬೇಕಪ್ಪ ಅಂದ್ರೆ ಬೋತ್ ಸೈಡ್ ಎರಡು ಏನು ಮಾಡಬೇಕಪ್ಪ ಅಂದ್ರೆ ಮೊದಲು ಕ್ಯಾನ್ಸಲ್ ಮಾಡಬೇಕು. ಟೂ ಕ್ಯೂ ಅಂದರೆ plus six minus six get cancel ಆಗ್ತವೆ. ಜೀರೋ ಪ್ಲಸ್ ಸಿಕ್ಸ್ ಅಂದ್ರೆ ಸಿಕ್ಸು. ಈ ಕ್ಯೂ ಜೊತೆ ಇರುವ ಟೂ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಕ್ಯೂಲೆ ನಾವು ಭಾಗಾಕಾರ ಮಾಡಬೇಕು. ಎರಡು ಒಂದೇ ಎರಡು, ಎರಡು ಮೂರಲೆ ಆರು, ಕ್ಯೂ is to ಮೂರು. ಇನ್ನು ಕೆ ಲೆಕ್ಕ Q plus two Q plus six is to zero. ಇಲ್ಲಿ ಪ್ಲಸ್ ಸಿಕ್ಸ್ ಇದೆಪ್ಪ ಅಂದ್ರೆ ಮೈನಸ್ ಸಿಕ್ಸ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಎರಡು ಸೈಡು ಕ್ಯಾನ್ಸಲ್ ಮಾಡಬೇಕು. ಅವಾಗ plus six minus six cancel ಆಗ್ತದೆ. ಟೂ ಕ್ಯೂ is to ಇಲ್ಲಿ ಜೀರೋ ಮೈನಸ್ ಸಿಕ್ಸ್ ಅಪ್ಪ ಅಂದ್ರೆ ಮೈನಸ್ ಸಿಕ್ಸೇ ಅದು ಬರ್ತದೆ. ಹಾಗಾದರೆ ಕ್ಯೂ ಜೊತೆ ಇರೋ ಟೂ ಕ್ಯೂ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ಟೂಲೆ ಕ್ಯಾನ್ಸಲ್ ಮಾಡಬೇಕು. ಎರಡು ಒಂದೇ ಎರಡು, ಎರಡು ಮೂರಲೆ ಆರು, ಎಂಥ ಮೂರಪ್ಪ ಅಂದ್ರೆ ಮೈನಸ್ ಮೂರು. ಇನ್ನು ಕೊನೆಯ ಲೆಕ್ಕ ಎಲ್ ಏನಿದೆಯಪ್ಪ ಅಂತ ಹೇಳಿ ನೋಡಿದಾಗ two Q plus six is to twelve. ಇಲ್ಲಿ ಪ್ಲಸ್ ಸಿಕ್ಸ್ ಇದೆಯಪ್ಪ ಅಂದ್ರೆ ಮೈನಸ್ ಸಿಕ್ಸ್ ಲೇನೆ ಎರಡು ಕಡೆ ಏನು ಮಾಡಬೇಕಪ್ಪ ಅಂದ್ರೆ ಮ್ಯಾಚ್ ಮಾಡಬೇಕು. ಟೂ ಕ್ಯೂ ಅಂದರೆ plus six minus six cancel ಆಗ್ತದೆ, ಟೂ ಕ್ಯೂ ಉಳಿತದೆ. ಹನ್ನೆರಡರಾಗ ಆರು ಕಳೆದ್ರೆ ಆರು. ಈ ಕ್ಯೂ ಜೊತೆ ಇರೋ ಟೂ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಎರಡು ಸೈಡ್ ಏನು ಮಾಡಬೇಕಪ್ಪ ಅಂದ್ರೆ ಭಾಗಾಕಾರ ಎರಡರಲ್ಲೇ ಮಾಡಬೇಕು. ಎರಡು ಎರಡು ಗೆಟ್ ಕ್ಯಾನ್ಸಲ್ ಆಗ್ತದೆ. ಕ್ಯೂ is to ಎರಡು ಒಂದ್ಲೆ ಎರಡು, ಎರಡು ಮೂರಲೆ ಆರು, ಕ್ಯೂ is to ಮೂರು. ಇಷ್ಟು ಲೆಕ್ಕಗಳನ್ನು ನೀವು ಈ ಅಭ್ಯಾಸದಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಕೇಳಿದಾರೆ. ಈ ಥರ ಎಲ್ಲ ಅಭ್ಯಾಸಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ನಾನು ಮೊದಲು ಬೋರ್ಡ್ ವರ್ಕ್ ಮಾಡಿ ಹೇಳ್ತಾ ಇದ್ದೆ. ಈ ಒಂದಿಷ್ಟು ಹೊರಗಡೆ ಇರೋದ್ರಿಂದ ನಾ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಈ ಥರ ಹೋಮ್ ಸ್ಕ್ರೀನ್ ಒಳಗಡೆ ಇವೆಲ್ಲ ಪಿ ಡಿ ಎಫ್ ಹಾಕೊಂಡು ಲೆಕ್ಕಗಳನ್ನು ಬಿಡಿಸ್ತಾ ಇರ್ತಾ ಇರ್ತೈತೆ. ಈ ಥರ ಎಲ್ಲ ಅಭ್ಯಾಸಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಓಕೆ, ಎಲ್ಲ ಭಾಗ ಒಂದು ಮತ್ತು ಭಾಗ ಟೂನು ಕೂಡ ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ರಿ ಈಗಾಗಲೇ, ನೀವು ನೋಡ್ಕೋತಾ ಬನ್ನಿ. ಧನ್ಯವಾದ.